ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಕಳಿಸ್ಕೊಟ್ಟಿದ್ವಿ.
ಓನರ್ ಎಷ್ಟಿದೆ ಗಾಡಿ?
ಇದು ಮಾಡಲು 28, 21 ರಿಜಿಸ್ಟ್ರೇಷನ್.
ಹೌದಾ? ಮಾಡಲ್ ಎಷ್ಟಂದ್ರೆ?
28, 21 ರಿಜಿಸ್ಟ್ರೇಷನ್.
20 ಎಂಡಿಂಗಾ?
ಹಾಂ, 28 ಎಂಡಿಂಗು, 21 ರಿಜಿಸ್ಟ್ರೇಷನ್.
20, 21 ಮಾಡಲು.
ಹಾಂ.
ಓನರು?
ಓನರ್ ಎರಡನೇ ಓನರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇನ್ಸೂರೆನ್ಸ್ ಇನ್ಸೂರೆನ್ಸ್ ಒಂದು 5 ತಿಂಗಳು ಐತೆ.
ಹಾಂ.
ಇನ್ನೂ ಒಂದು 9, ಇನ್ನೂ ಒಂದು 9.
ಈ ಗಾಡಿ ಮೇಲೆ ಲೋನ್ ಆಯ್ತಾ?
ಹಾಂ, ಲೋನ್ ಐತೆ ನಮಗೆ.
ಅದನ್ನ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ತೀನಿ.
ಗಾಡಿ ಎಷ್ಟು ರನ್ನಿಂಗ್ ಆಗಿದೆ ಓಡಿರೋದು?
95,000 ಇದೆ.
95,000.
8 8 98.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಎಲ್ಲ ಚೆನ್ನಾಗಿದೆ.
ಟೈರ್ಗಳನ್ನು, ಟೈರ್ಸು?
ಟೈರು ಫ್ರಂಟಿಗೆ ಫ್ರಂಟಿಗೆ ಎರಡು ಹಾಕ್ಬೇಕು. ಫ್ರಂಟಿಗೆ ಓಡ್ತಾ ಇದೆ, ಎರಡು ಓಡ್ತಾ ಇದೆ.
ಹಾಂ.
5% ಐತೆ. ಬ್ಯಾಕ್ ಚೆನ್ನಾಗಿದೆ.
ಬ್ಯಾಟ್ರಿ ಚೆನ್ನಾಗಿದಾವ?
20% ಐತೆ.
ಓಕೆ ಓಕೆ ಯಾವ್ದು ದೋಸ್ತ್ LS plus ಇದೆ? ಎಲ್ಲಿನ?
ಎಲ್ಲ ಫ್ಲೆಕ್ಸ್.
LS plus.
Fibre.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ ಅಲ್ಲ?
ಏನು?
ಏನಾಗಿಲ್ಲ. ಲೊಕೇಶನ್ ಎಲ್ಲೈತೆ ಇದು ಗಾಡಿ?
ಚಿತ್ರದುರ್ಗ.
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 ಅಲ್ಲಿಂದ ಲೋಕಲ್ ಏನೋ ಹೊರಗಡೆ ಐತಾ ಗಾಡಿ?
ಇಲ್ಲ, ಚಿತ್ರದುರ್ಗ 10 ಕಿಲೋಮೀಟ್ರ್.
ಸಿಟಿಲೇ ಇದೆಯಾ?
ಇದು ಚಿತ್ರದುರ್ಗ 10 ಕಿಲೋಮೀಟ್ರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಗಾಡಿ ರೇಟ್ 6.5 ಹೇಳ್ತಿದ್ದೀವಿ.
6 ಲಕ್ಷದ
6.5.
6,50,000 ಹೇಳ್ತಿದ್ದೀರಾ?
ಹಾಂ, 6,50,000.
ಲೊಕೇಶನ್ ಎಲ್ಲ ಚಿತ್ರದುರ್ಗಣ?
ಹಾಂ, ಚಿತ್ರದುರ್ಗದಿಂದ ಒಂದು 10 ಕಿಲೋಮೀಟ್ರ್.
ಹ್ಞೂ ಹ್ಞೂ ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಹಾಂ, ಫೈನಲ್ ಒಂದು 6.40, 6.35 ಹಂಗೆ ಬಂದು ಮಾಡ್ಕೊಡ್ತೀನಿ.
ಆರು?
6.40, 6.35 ಹಂಗೆ ಬಂದು ಮಾಡ್ಕೊಡ್ತೀನಿ.
6.35.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಅಣ್ಣ.
Thank you.
Thank you.